ಅವರೀ ಇಟ್ಟ ಹೆಜ್ಜೆ ಇನ್ನು ತುಂಬ ಬೆಳೀಲಿ. ಇವತ್ತು 10 ಜನ ಇದ್ದದ್ದು ಇನ್ನು 100,000 ಆಗಿ ಬೆಳೀಲಿ.
ಅವರೊಂದು ಹೊಸ ಹೆಜ್ಜೆ ಇಟ್ಟಿದ್ದಾರೆ, ಅವರಿಗೆ ಇದರಲ್ಲಿ ಯಶಸ್ಸು ಸಿಗಲಿ ಅಂತ ಆಶಿಸ್ತೇನೆ.
ಮ್ಯಾಮ್ದು ಮೇಕಪ್ ಎಲ್ಲ ಇಷ್ಟ ಆಯಿತು, ಅದಕ್ಕೆ ಮ್ಯಾಮಿಗೆ ಕಾಲ್ ಮಾಡಿದೆ.
ನಮಗೂ ಚೆನ್ನಾಗಿ ಹೇಳ್ಕೊಡ್ತಾರೆ, ನಾವು ಚೆನ್ನಾಗಿ ಕಲಿತು ಅವ್ರ ಥರ ಮುಂದೆ ಬರೋಣ ಅಂತ ಹೇಳ್ಬಿಟ್ಟು ಅಷ್ಟು ದೂರದಿಂದ ಬಂದಿದ್ದೀವಿ.
ಒಂದು ಕಮ್ಮಿ ಬಜೆಟಲ್ಲಿ ಹೇಳ್ಕೊಡ್ತಾ ಇದ್ದಾರೆ.
ಸೌಂದರ್ಯವತಿಯಂತೆ ಕಾಣ್ಬೇಕನ್ನೋದು ಪ್ರತಿಯೊಂದು ಹೆಣ್ಣು ಮಕ್ಕಳ ಆಸೆಯಾಗಿರುತ್ತೆ. ಅದೇ ರೀತಿ ತಮಗೆ ಬೇಕಾದ ಮೇಕಪ್ ಅಥವಾ ಹೇರ್ ಸ್ಟೈಲ್ ಅನ್ನ ತಾವೇ ಕಲಿಬೇಕೆನ್ನೋ ಹಂಬಲ ಹಲವರಿಗಿರುತ್ತೆ. ಪ್ರೊಫೆಷನಲ್ ಮೇಕಪ್ ಅಂಡ್ ಹೇರ್ ಸ್ಟೈಲ್ ಅನ್ನ ಕಲಿಬೇಕು ಅನ್ನೋರಿಗೆ ಅತ್ಯುತ್ತಮ ಸದಾವಕಾಶವೊಂದು ಒದಗಿ ಬಂದಿದ್ದು, ಪುತ್ತೂರಿನ ಹೃದಯ ಭಾಗದಲ್ಲಿರುವ ಧರ್ಮಸ್ಥಳ ಬಿಲ್ಡಿಂಗ್ನಲ್ಲಿ ಕಾರ್ಯಾಚರಿಸುತ್ತಿರುವ ಶ್ರೀಮಾ ಬ್ಯೂಟಿ ಪಾರ್ಲರ್ನಲ್ಲಿ 10 ದಿನಗಳ ಕಾಲ ನಡೆಯಲಿರುವ professional makeup and hair style course ಉದ್ಘಾಟನೆಗೊಂಡಿದೆ. Tarunya herbal beauty ಪಾರ್ಲರ್ನ ಮಾಲಕಿ ನಿಶ್ಚಲ ಆಳ್ವ, ಶಿಲ್ಪಾ ಹೆಚ್ ರೈ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಂಸ್ಥೆಯ ಮಾಲಕರಾದ ಮಾಧವಿ ಮನೋಹರ್ ರೈ ಅತಿಥಿಗಳನ್ನ ಸ್ವಾಗತಿಸಿದರು.
ಈ ಒಂದು ಶುಭ ಸಂದರ್ಭದಲ್ಲಿ ನನ್ನ ಮಾಧವಿಯನ್ನು ನನ್ನ ಸ್ಟೂಡೆಂಟ್ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ. ಮತ್ತೊಂದು ಏನಂದರೆ, ಅವರೀ ಇಟ್ಟ ಹೆಜ್ಜೆ ಇನ್ನು ತುಂಬ ಬೆಳೀಲಿ. ಇವತ್ತು 10 ಜನ ಇದ್ದದ್ದು ಇನ್ನು 100,000 ಆಗಿ ಬೆಳೀಲಿ. ಮತ್ತು ಅವರ ಈ ಒಂದು ಪ್ರಯತ್ನಕ್ಕೆ ಎಲ್ಲರದ್ದು ಸಪೋರ್ಟ್ ಇರಲಿ. ನಮ್ಮಂತೂ ಸಪೋರ್ಟ್, ಆಶೀರ್ವಾದ ಯಾವಾಗಲೂ ಇದೆ ಮಾಧವಿ. ಈ ಮಾಧವಿ ಇನ್ನೂ ಇನ್ನೂ ಜೀವನದಲ್ಲಿ ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ. ಮಹಾಲಿಂಗೇಶ್ವರ ದೇವರು ಒಳ್ಳೆಯದು ಮಾಡಲಿ ಎಂದು ಹಾರೈಸ್ತೇನೆ.
ಅವರು ನನ್ನ ಗೆಳತಿ. ಅವರೊಂದು ಹೊಸ ಹೆಜ್ಜೆ ಇಟ್ಟಿದ್ದಾರೆ, ಅವರಿಗೆ ಇದರಲ್ಲಿ ಯಶಸ್ಸು ಸಿಗಲಿ ಅಂತ ಆಶಿಸ್ತೇನೆ.
ನಿಮ್ಗೂ ಕೂಡ ಈ ರೀತಿಯ ಸೂಪರ್ ಆಗಿರೋ ಟ್ರೈನಿಂಗ್ ಬೇಕಾ? ನೀವು ಕೂಡ professional makeup and hair style ಅನ್ನ ಕಲಿಬೇಕಾ? ಹಾಗಾದ್ರೆ ಕಾಂಟ್ಯಾಕ್ಟ್ ಆಗಿ Shreema Beauty Parlour, Dharmasthala building, Puttur, 8105798587.
ನಮಸ್ತೆ, ನನ್ನ ಹೆಸರು ಅರ್ಚನಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಮನೇಲೇ ಕುತ್ಕೊಂಡು ಸುಮ್ಮನೆ ಇನ್ಸ್ಟಾಗ್ರಾಮ್ ಪೇಜಸ್ ಎಲ್ಲ ಚೆಕ್ ಮಾಡುವಾಗ ನನಗೆ ಮ್ಯಾಮ್ದು ಶ್ರೀಮಾ ಪಾರ್ಲರ್ ಅನ್ನೋದು ಇದು ಪೇಜ್ನ ಐಡೆಂಟಿಫೈ ಮಾಡಿದೆ. ಅದ್ರಲ್ಲಿ ನೋಡುವಾಗ ಮ್ಯಾಮ್ ಮೇಕಪ್ಪು ಚೆನ್ನಾಗಿತ್ತು, ಹಂಗೆ ಮ್ಯಾಮ್ದು ಇದು ಆಫರ್ ಇತ್ತು, 10 ಡೇಸ್ ಮೇಕಪ್ ಹೇಳ್ಕೊಡ್ತೀನಿ ಅಂತ. ಸರಿ, ನನಗೂ ಇಂಟ್ರೆಸ್ಟ್ ಇತ್ತಲ್ಲ, ಮನೇಲೇ ಕುತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡೋದು, ಕಲಿಯೋಣ, ನಾವು ಮುಂದೆ ಬರೋಣ ಅಂತ. ಮ್ಯಾಮ್ದು ಮೇಕಪ್ ಎಲ್ಲ ಇಷ್ಟ ಆಯಿತು, ಅದಕ್ಕೆ ಮ್ಯಾಮಿಗೆ ಕಾಲ್ ಮಾಡಿದೆ, ನಂಬರ್ ಹಾಕಿದ್ರು ಅಂದ್ಬಿಟ್ಟು. ಮ್ಯಾಮಿಗೆ ಕಾಲ್ ಮಾಡಿದ್ದಕ್ಕೆ ಹೌದು ಈ ಥರ ಮಾಡ್ತಿದ್ದೀನಿ ಬರ್ಬೋದು ಅಂತ ಅಂದರು. ಅದಕ್ಕೆ ಮ್ಯಾಮಿಗೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು, ಮ್ಯಾಮ್ ನಮಗೆ ಟ್ರೈನ್ದೆಲ್ಲ ಅಷ್ಟಾಗಿ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಮ್ಯಾಮ್ಗೆ ಹೇಳಿ ಮ್ಯಾಮ್ ಹತ್ರನೇ ಟ್ರೈನ್ ಟಿಕೆಟ್ ಎಲ್ಲ ಬುಕ್ ಮಾಡಿಸ್ಕೊಂಡು ಬಂದಿದ್ದೀವಿ. ಕಲ್ತ್ಕೊಂಡು ನೀಟಾಗಿ ಕಲ್ತ್ಕೊಂಡು ಹೋಗೋಣ ಅಂತ.
ನನ್ನ ಹೆಸರು ಭಾನು ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರಲ್ಲಿ ನೆಲಮಂಗ್ಲದಿಂದ ಬಂದಿದ್ದೀನಿ. ಅಂದರೆ ನನಗೆ ಮ್ಯಾಮ್ ಕ್ಲಾಸ್ ಮಾಡೋದು ಗೊತ್ತಿರಲಿಲ್ಲ. ಅವಳು ನನ್ನ ಫ್ರೆಂಡ್ ಅರ್ಚನಾ ಹೇಳಿದ್ಲು, ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಈ ಥರ ಕ್ಲಾಸ್ ಮಾಡ್ತಾ ಇದ್ದಾರೆ, ಮನೇಲಿ ಕೂತ್ಕೊಂಡು ಟೈಮ್ ಯಾಕೆ ವೇಸ್ಟ್ ಮಾಡೋದು ಬಾ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವಳು ಹೋಗ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ಮ್ಯಾಮ್ ಕಡೆಯಿಂದ ನಾನು ಟಿಕೆಟ್ನ ಬುಕ್ ಮಾಡಿಸ್ಕೊಂಡು ಟ್ರೈನ್ದು ಹೊರಟ್ಬಿಟ್ಟು ಬಂದೆ. ಮೇಕಪ್ ಎಲ್ಲ ನೋಡ್ದು, ಮ್ಯಾಮ್ದು ಚೆನ್ನಾಗಿದೆ, ಹೇರ್ ಸ್ಟೈಲು ಸ್ಯಾರಿ ಎಲ್ಲ. ಅದಕ್ಕೆ ಚೆನ್ನಾಗಿ ಮಾಡ್ತಾರೆ, ನಮಗೂ ಚೆನ್ನಾಗಿ ಹೇಳ್ಕೊಡ್ತಾರೆ, ನಾವು ಚೆನ್ನಾಗಿ ಕಲಿತು ಅವ್ರ ಥರ ಮುಂದೆ ಬರೋಣ ಅಂತ ಹೇಳ್ಬಿಟ್ಟು ಅಷ್ಟು ದೂರದಿಂದ ಬಂದಿದ್ದೀವಿ. ನೀಟಾಗಿ ಕಲಿತೀವಿ, ಕಲ್ತ್ಕೊಂಡು ಹೋಗಿ ನಾವು ಮುಂದೆ ಏನೋ ಒಂದು ಮಾಡ್ತೀವಿ ಅಷ್ಟೇ. Thanks ma'am ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ಜ್ಯೋತಿ ಅಂತ, ನಾನು ಬ್ಯಾಂಗ್ಳೂರಿಂದ ಬಂದಿರೋದು. ನಾನು ಹಿಂಗೆ ಫೇಸ್ಬುಕ್ ನೋಡ್ತಾ ಇರ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಶ್ರೀಮಾ ಪಾರ್ಲರ್ ಅನ್ನೋದು ಇದು ನೋಡ್ತಾ ಇದ್ದೆ. ಬಟ್ ನನಗೆ ಒಂದು ಸ್ವಲ್ಪ ಬ್ಯೂಟಿಷಿಯನಲ್ಲಿ ಸ್ವಲ್ಪ ಜಾಸ್ತಿನೇ ಇಂಟ್ರೆಸ್ಟ್ ಇತ್ತು. ಹಂಗಾಗಿ ನಾನು ಹಿಂಗೆ ನೋಡ್ತಾ ಇರ್ಬೇಕಾದ್ರೆ ಮ್ಯಾಮ್ದು ಒಂದು ಸ್ವಲ್ಪ ಪ್ರೊಫೈಲು ಓಪನ್ ಮಾಡಿ ನೋಡಿದಾಗ ಅವರು ಮೇಕಪ್ ಆಗಲಿ ಮತ್ತು ಅವರು ಡಿಸೈನಿಂಗ್ ಆಗಲಿ ಚೆನ್ನಾಗಿ ನಾವು ಮಾಡಿಕೊಡ್ತಾಯಿದ್ರು. ಮತ್ತು ತುಂಬ ಅವ್ರು ನೋಡಿದ ತಕ್ಷಣ ಒಂದು ಸ್ವಲ್ಪ ಅಟ್ರಾಕ್ಷನ್ ಆಯಿತು. ಏನೇ ಒಂದಾದರೂ ಸ್ಮೈಲಲ್ಲಿ ಕೋಚಿಂಗ್ ಕೊಡ್ತಾಯಿದ್ರು. ಮತ್ತು ಅವರಿಗೆ ನಂಬರಿಂದ ಕಾಲ್ ಮಾಡಿದ ತಕ್ಷಣ ಅವ್ರು ಹೇಳಿದ್ರು. ಹೇಳಿದಾಗ ಒಂದು ಕಮ್ಮಿ ಬಜೆಟಲ್ಲಿ ಹೇಳ್ಕೊಡ್ತಾ ಇದ್ದಾರೆ, ಮತ್ತೆ ಮತ್ತೆ ನಮಗೇನೋ ಒಂದು ಕಮ್ಮಿ ಬಜೆಟಲ್ಲಿ ಯೂಸ್ ಆಗೋ ಥರ ಒಂದು ಸ್ವಲ್ಪ ಹೇಳ್ಕೊಟ್ರು. ಆಗ ನಾವು ಕಾಲ್ ಮಾಡಿ ಕೇಳಿದ್ದಕ್ಕೆ ಅವ್ರಿಗೆ ಹಿಂಗೆ ಅಡ್ರೆಸ್ ಹೇಳಿ ಅವರೇ ಟ್ರೈನ್ ಬುಕ್ ಮಾಡಿ ಮತ್ತೆ ನಮ್ಗೆ ಇಲ್ಲಿಗೆ ಬರೋಕೆ ಹೇಳಿದರು. ಇಲ್ಲಿ ಬಂದಾದ ಮೇಲೆ ಅವರಿಂದ ನಾವು ತುಂಬ ಕಲಿತೀವಿ. ಕಲ್ತಾದ ಮೇಲೂ ಅವ್ರ ನೆನಪಲ್ಲೇ ಒಂದು ನಾವು ಏನನ್ನ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಾಧವಿ ರೈ ಅಂತ. ನಾನು ಶ್ರೀಮಾ ಪಾರ್ಲರ್ನ ಪ್ರೊಪ್ರೈಟರ್. ನಾನು ಈ ಫೀಲ್ಡಿಗೆ ಬಂದು 15-16 ವರ್ಷ ಆಯಿತು. ಆ ಫೀಲ್ಡಿಗೆ ಬಂದಮೇಲೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೊಂದು ಅವಕಾಶ ಸಿಕ್ತು ಟ್ರೈನರ್ ಆಗಿ ಬರೋದು. ರೂಟ್ ಸೆಟ್ ಇನ್ಸ್ಟಿಟ್ಯೂಟ್ ಅಂತ ನೀವು ಕೇಳಿರ್ಬೋದು. ಪೂಜ್ಯ ಕಾವಂದರ ಮತ್ತು ಕೆನರಾ ಬ್ಯಾಂಕ್ ಅಂಡರಲ್ಲಿ ಈ ಸಂಸ್ಥೆ ನಡೀತಾ ಇದೆ. All over Karnataka, all over ಇಂಡಿಯಾದಲ್ಲಿದೆ. ನಾನು ಆಲ್ ಓವರ್ ಕರ್ನಾಟಕದಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಈಗ ನಿಯರ್ ಬೈ 85 ಬ್ಯಾಚಸನ್ನು ಕಂಪ್ಲೀಟ್ ಮಾಡಿ 4000 ಸ್ಟೂಡೆಂಟ್ಸಿಗೆ ಒಂದು ಟ್ರೈನಿಂಗ್ ಕೊಟ್ಟಿದ್ದೀನಿ. ಇದರಲ್ಲಿ ಒಂದು 80% ಸೆಟಲ್ಮೆಂಟ್ ಇದೆ. ನಾನು ಇಷ್ಟು ವರ್ಷ ಒಂದು ಈ ಅಡ್ವಾನ್ಸ್ ಕೋರ್ಸ್ ಮಾಡುವ ಒಂದು ಪ್ಲ್ಯಾನಲ್ಲೇ ಇರಲಿಲ್ಲ. ಈ ಸಲ ಏನೋ ಒಂದು ಅಡ್ವಾನ್ಸ್ ಕೋರ್ಸ್ ಬರೇ ಒಂದು ಬೇಸಿಕ್ ಕೊಡ್ತಾ ಇದ್ದೆ. ಇಲ್ಲ, ನಾನು ಒಂದು ಅಡ್ವಾನ್ಸ್ ಕ್ಲಾಸ್ ಕೊಡ್ಬೋದು, ಮೇಕಪ್ಪು, ಸಾರಿ, ಹೇರ್ ಸ್ಟೈಲ್. ಯಾಕೆಂದರೆ ನಾನು ಅಪ್ಡೇಟ್ ಆಗ್ತಾ ಇದ್ದೀನಿ ದಿನದಿಂದ ದಿನಕ್ಕೆ. ನಾನೇನು ಕಲ್ತಿದ್ದೀನೋ ಅದಕ್ಕೆ ಸ್ಟೂಡೆಂಟ್ಸಿಗೆ ಕೊಡುವ ಅಂತ. ಯಾಕಂದರೆ ಪಾಪ ಕೆಲವು ಸ್ಟೂಡೆಂಟ್ಸಿಗೆ ಕಲಿಯುವ ಆಸೆ ಇರುತ್ತೆ, ಕಲಿಯೋಕ್ಕಾಗಲ್ಲ. ಯಾಕಂದರೆ 80,000, 1 ಲಕ್ಷ ಫೀಸೆಲ್ಲ ತಗೊಳ್ತಾರೆ. ಅಷ್ಟೆಲ್ಲ ಫೀಸ್ ಬೇಡ, ಸಣ್ಣ ಮಟ್ಟಿದ್ದು ಫಸ್ಟ್ ನಾವು ಹೆಜ್ಜೆ ಇಡುವಾಗ ಎಡವಬಾರ್ದು ಎಲ್ಲೂ. ನಮಗೆ ದುಡ್ಡು ಮುಖ್ಯ ಅಲ್ಲ, ನಾವು ಹೇಗೆ ಮಾಡ್ಬೋದು ಒಂದು ಕ್ಲಾಸ್. ಯಾಕೆಂದರೆ ನಮ್ಮ ಪ್ರಥಮ ಪ್ರಯತ್ನ ಅದು ಹೇಗೆ ನಡೆಯುತ್ತೆ ಅಂತ ಅನ್ನೋದಕ್ಕೆ ನಾನು ಸಣ್ಣ ಒಂದು ಮಟ್ಟಿನ ಫೀಸಲ್ಲಿ ಈ ಒಂದು 10 ದಿನದ ಕೋರ್ಸನ್ನು ಸ್ಟಾರ್ಟ್ ಮಾಡಿದೆ, ಅಡ್ವರ್ಟೈಸ್ ಮಾಡಿದೆ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ನನಗೆ. ಈಗ ಸ್ಟೂಡೆಂಟ್ ದೂರ ದೂರದಿಂದ ಬಂದಿದ್ದಾರೆ, ಶಿವಮೊಗ್ಗ, ಬೆಂಗಳೂರು, ಹಾಸನ ಈ ಕಡೆಯಿಂದ. ತುಂಬ ಖುಷಿ ಆಗ್ತೈತೆ. ಇದರ ಜೊತೆಗೆ ನಾನೀಗ 3 ದಿನದ್ದು ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡ್ಲಿಕ್ಕಿದ್ದೀನಿ, 26, 27, 28. ಆಲ್ರೆಡಿ ಅದಕ್ಕೂ ತುಂಬ ಜನ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ. ಇದರ ಜೊತೆ ಅದನ್ನು ಕಂಬೈನ್ ಮಾಡಿ 2 ಬ್ಯಾಚನ್ನು ಕಂಪ್ಲೀಟ್ ಮಾಡಬೇಕು. ಇದು ಪ್ರಥಮ ಪ್ರಯತ್ನದಲ್ಲಿ ಚೆನ್ನಾಗಾಗಲಿ, ಮುಂದೆ ನನ್ನ ಒಂದು ಇಂಥದೇ ಒಂದು ಐಡಿಯಾಸ್ಗಳು ಮುಂದೆ ಬರಲಿ. ನನಗಿದಕ್ಕೆ ಸಪೋರ್ಟು, ಮೇಯ್ನ್ ಸಪೋರ್ಟ್ ಬೇಕು. ನಾನು ಪ್ರತಿಯೊಂದು ಹೆಜ್ಜೆಯಲ್ಲೂ ಯಾರಾದ್ರಾದ್ರೂ ಸಪೋರ್ಟ್ ತಗೋತೀನಿ. ಯಾವಾಗಲೂ ನಾನೊಬ್ಬಳೇ ಮಾಡಿದೆ ಅಂತಲ್ಲ, ಸಪೋರ್ಟಿವ್ ಯಾರಿರ್ತಾರೆ ಖಂಡಿತ ನನ್ನ ಸಪೋರ್ಟಿವ್ ನನ್ನ ಗುರು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಾನು ಪುತ್ತೂರು ಪೂರ್ತಿ ಸಿಟಿಯಲ್ಲಿ ಹುಡ್ಕೊಂಡು ಹೋದಾಗ ನನಗೆ ಸಿಕ್ಕಿರೋದು ತಾರುಣ್ಯ ಹರ್ಬಲ್ ಪಾರ್ಲರ್. ರೂಟ್ಸೆಟ್ ಸಂಸ್ಥೆಯಲ್ಲಿ ನಾನು 1 ತಿಂಗಳ ಟ್ರೈನಿಂಗನ್ನು ತಗೊಂಡು ಅಲ್ಲಿಂದ ಹೊರಗಡೆ ಬಂದು ನಾನೊಂದು ಶ್ರೀಮಾ ಪಾರ್ಲರ್ ಎನ್ನುವ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ ನನ್ನ ಮನೆಯ ಪಕ್ಕನೇ. ಆ ಸಂಸ್ಥೆ ಬೆಳೀತಾ ಬೆಳೀತಾ ಇಲ್ಲ ನನಗೊಂದು ಸಿಟಿಯಲ್ಲಿ ಮಾಡಬೇಕು ಅಂತ ನಾನು ಸಿಟಿಯಲ್ಲಿ ವೆಂಕಟರಮಣ ಟೆಂಪಲ್ ಅಪೋಸಿಟ್ ಒಂದು ಪಾರ್ಲರ್, ಶ್ರೀಮಾ ಪಾರ್ಲರ್ನ ತೆರೆದೆ. ಇಲ್ಲ ನನಗೆ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅಂದಾಗ ನಾನೇನು ರೂಟ್ಸೆಟ್ ಸಂಸ್ಥೆಯಲ್ಲಿ ದುಡಿತಾ ಇದ್ದೀನೋ ಅದೇ ಸಂಸ್ಥೆಯ ಒಂದು ಬಿಲ್ಡಿಂಗ್, ಧರ್ಮಸ್ಥಳದವ್ರದ್ದೇ ಒಂದು ಬಿಲ್ಡಿಂಗ್ ಸಿಕ್ತು ನನಗೆ. ಅದರಲ್ಲಿ ನಾನು ಶ್ರೀಮಾ ಪಾರ್ಲರ್ನ ತೆರೆದೆ. ಸಿಂಪಲ್ ಆಗಿ ಮಾಡ್ತಾ ಹೋಗಿದ್ದೆ. ಲಾಸ್ಟ್ ಆಗಸ್ಟಲ್ಲಿ ತುಂಬ ಇನ್ವೆಸ್ಟ್ ಮಾಡಿ ಒಂದು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಾಡಿ ಪಾರ್ಲರ್ನ ಇಂಪ್ರೂವ್ ಮಾಡ್ಕೊಂಡು ಬಂದೆ. ತುಂಬ ರೆಸ್ಪಾನ್ಸ್ ಸಿಕ್ತು. ಆವಾಗ ಗುರು ಹೇಗೆ ಸಪೋರ್ಟಿವ್ ಆಗಿ ನಿಂತರು, ಹಾಗೆ ನನ್ನ ವೆಲ್ ವಿಷರ್ ಅಂತ ಹೇಳ್ಕೊಳ್ಳೋಕ್ಕೆ ಶಿಲ್ಪಾ ಎಚ್ ರೈ ಇವರು ನನಗೆ ಸಪೋರ್ಟ್ ಆಗಿ ನಿಂತರು. ಅದರ ಜೊತೆ ನನ್ನ ಅಸಿಸ್ಟೆಂಟ್ಗಳು ತುಂಬ ಸಪೋರ್ಟಿವ್ ಆಗಿದ್ದರು. ಯಾವಾಗಲೂ ಗುರು ಒಳ್ಳೇದಿದ್ರೆ ಖಂಡಿತ ಆ ನಂಟು ಇರುತ್ತೆ ಅನ್ನೋದಕ್ಕೆ ನನ್ನ ಒಂದು ಅಸಿಸ್ಟೆಂಟ್, ನಾನು ಎಲ್ಲೂ 85 ಬ್ಯಾಚಲ್ಲೂ ನಾನು ಹೇಳಿದಂಥ ಒಂದು ಮಾತು ಅಂದರೆ ಶಾಲಿನಿ, ಇವಳು ನನಗೆ ಸಪೋರ್ಟ್ ಆಗಿ ನಿಂತಲು. ಅದರ ಜೊತೆ ನನ್ನ ಮನೆಯವರು, ನನ್ನ ಹಸ್ಬೆಂಡು ಎಲ್ಲರೂ ಒಂದು ಸಪೋರ್ಟಿವ್ ಆಗಿ ನಿಂತಿದ್ರಿಂದ ಇವತ್ತು ನಾನು ಒಂದು ಈ ಎಲ್ಲ ಹೆಜ್ಜೆ ಇಡೋಕ್ಕೆ ಸಾಧ್ಯ ಆಗ್ತದೆ. ಮುಂದೆ ಒಂದು 2 ತಿಂಗಳಲ್ಲಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಹೈಫೈ ಪಾರ್ಲರ್ನ ತೆರೆಯೋ ಉದ್ದೇಶದಲ್ಲಿದ್ದೀನಿ. ಖಂಡಿತ ನಿಮಗೆ ಒಳ್ಳೆ ಒಂದು ಪಾರ್ಲರ್ನ, ಇನ್ನೂ ಒಂದು ಒಳ್ಳೆ ಪಾರ್ಲರ್ನ ಕೊಡೋಕ್ಕೆ ನಾನು ರೆಡಿಯಾಗಿದ್ದೀನಿ. ಯಾರು 3 ದಿನದ ಟ್ರೈನಿಂಗಿಗೆ ಬರಬೇಕು ಅಂತ ಅನ್ಕೊಂಡಿದ್ದೀರಾ, ಖಂಡಿತ ಕಾಲ್ ಮಾಡಿ, ನಿಮಗೆ ಅವಕಾಶ ಇನ್ನೂ ಇದೆ. ಒಳ್ಳೆ ನೀವು ಏನು ಈ ಪುತ್ತೂರು ಸಿಟಿಗೆ, ಮಂಗಳೂರು ಸಿಟಿಗೆ, ದಕ್ಷಿಣ ಕನ್ನಡಕ್ಕೆ ಯಾವ ಥರ ಮೇಕಪ್ ಮಾಡಬೇಕು ಅಷ್ಟನ್ನು ಹೇಳ್ಕೊಡ್ತೀನಿ ಅಂತ ಹೇಳಿ ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಈ ಅವಕಾಶಕ್ಕಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.